ನನ್ನ ಹೆಸರು ಪ್ರಕಾಶ್ ಅಂತ ಹೇಳಿ. ನಮ್ಗೆ ಸರ್ ಬಂದ ಏನಾರು ಕಂಪ್ನಿದ ಬೀಜ ಕೊಟ್ಟ ಒಂದು ಮಾನಸ ಅಂತ ಹೇಳ್ತಾರೆ. ಇದು ಒಂದು ಮೂರ್ನಾಲ್ಕು ವರ್ಷದಿಂದ ನಾವು ಈ ತಳಿಯನ್ನು ಮಾಡ್ತಾ ಇದ್ದೀವಿ. ಈಗ ನಮ್ಗೆ ಅಗದಿ ಇಳುವರಿ ಆಯಿತು ಮತ್ತು ಒಂದು ಯಾವುದೇ ಒಂದು ವೈರಸ್ ಇಲ್ಲ ಮತ್ತು ಅಗದಿ ಕಡಿಮೆ ವೈರಸ್ ಐತಿ. ಇದನ್ನು ಎಲ್ಲ ರೈತರು ಹಾಕಕ್ಕೇನು ಅಡ್ಡಿ ಇಲ್ಲ. ನಮ್ಗೆ ಇದು ಒಳ್ಳೆಯ ಇಳುವರಿ ಕೊಟ್ಟೈತಿ. ಈಗ ಎರಡನೇ ಕಟಾವು ಕಟಾವು ಮಾಡಿದ್ವಿ, ಒಂದು ನಾಲ್ಕೂವರೆ ಕ್ವಿಂಟಲ್ ಕಾಯಿ ಹೊಂಟಿದೆ. ನಂತರ ಈಗ ಒಂದು ಮೂರು ವೆರೈಟಿ ಮಾಡಿದೆವು ಸರ್. ಅದು ಒಂದು ಆಕಾಶ ಮತ್ತು ಮಾನಸ ಮತ್ತು ನಂದಿತಾ ಅಂತೇಳಿ. ಒಳ್ಳೆ ಇಳುವರಿ ಒಳ್ಳೆ ಇಳುವರಿ ಮತ್ತು ವೈರಸ್ಸು ಕಮ್ಮಿ ಇದ್ದಾವೆ. ಎಲ್ಲ ರೀತಿಯಿಂದ ಇದು ಮಾಡ್ಯಾರು. ನಮಗೆ ಶಶಿಧರ್ ಸರ್ ಬಂದ ನಮ್ಗೆ ವಿ ಎನ್ ಆರ್ ಕಂಪ್ನಿದ ಬೀಜ ಕೊಟ್ಟ ನಾವು ಇದನ್ನು ತಳಿ ಮಾಡೋಕೈತೆ ಒಂದು ಐದರಿಂದ ಆರು ವರ್ಷ ಆಯಿತು. ನಮ್ಗೆ ಒಳ್ಳೆಯ ಲಾಭ ಆಗ್ತೈತೆ ಅಂತ ಹೇಳಕ್ಕೆ ನಾ ಇಷ್ಟಪಡ್ತೀನಿ.
ಹ್ಞೂ ಇಲ್ಲೆಲ್ಲ ರೈ ರೈತರು
ಮತ್ತು ಎಲ್ಲ ರೈತರೇ ಇದನ್ನು ಹಾಕೋಕ್ಕೆ ನನ್ನ ಅಭ್ಯಂತರ ಇಲ್ಲ. ಯಾಕಂದರೆ ಎಕ್ಸಲೆಂಟ್ ಅಂತೂ ಮಸ್ತ್ ಇಳುವರಿ ಹೇಳ್ಬೇಕಾದ್ರೆ.
ಹ್ಞೂ ಹ್ಞೂ Sir, market rate?
Market rate ಸದ್ಯಕ್ಕೆ ಇವಾಗ ಸರ್ ನಲವತ್ತೈದು ರೂಪಾಯಿ ಐವತ್ತು ರೂಪಾಯಿ ಕೆ ಜಿ ಹೊಂಟಿದೆ ನಮಗೆ ಸದ್ಯಕ್ಕೆ.
ಹಾಂ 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 ಹಾಂ
ಇಲ್ಲೇ ಬಂದ ನಮ್ಗೆ ಹೋಗ್ತಾರೆ ಸರ್ ತೊಗೊಂಡು, ಏನು ತೊಂದರೆ ಇಲ್ಲ ಮಾರ್ಕೆಟಿಂಗು.
ಓಕೆ.
ಮತ್ತು ಒಳ್ಳೆ ಇಳುವರಿ, ಇಳುವರಿ ಚೆನ್ನಾಗಿದೆ.
ಹೌದ್ರಲ್ಲ?
ಹ್ಞೂ
ಹಾಂ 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 ಸ್ವಲ್ಪ ಮಳೆ ಅದು ಜಾಸ್ತಿ ಆತಲ್ಲ, ಮಳೆ ಆದ್ರೂ ನಿಮಗೆ
ಹಾಂ ಸ್ವಲ್ಪ ಮಳೆ ಜಾಸ್ತಿ ಏನು ನಮ್ಗೆ ಏನು ಹಂಗೇನು ಇದನ್ನು ಕಂಡಿಲ್ಲ ನಮಗೆ ಇಳುವರಿ.
ಹಾಂ.